ಕಳಸ ಪೂಜೆ. ಕೆಲವು ಸಂದರ್ಭಗಳಲ್ಲಿ ಮನೆಯಲ್ಲಿ ಕಳಸವನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಲಾಗುತ್ತದೆ. ಕಳಸ ಎನ್ನುವುದು ಲಕ್ಷ್ಮೀ ಸ್ವರೂಪವಾಗಿದ್ದು ಮನೆಯಲ್ಲಿ ನೆಲೆಸಿ ಹರಸುತ್ತಾಳೆ. ಇಂತಹ ಆಧ್ಯಾತ್ಮಿಕ ಮಹತ್ವವನ್ನು ಪಡೆದ ಕಳಸವನ್ನು ಇಡುವಾಗ ಕೆಲವು ನಿಯಮಗಳನ್ನು ಪಾಲಿಸಬೇಕು. ಕಳಸವನ್ನು ಹೇಗೆ ಇಡಬೇಕು, ಕಳಸಕ್ಕೆ ಏನೆಲ್ಲ ಬೇಕಾಗುತ್ತದೆ, ನಂತರ ಕಳಸವನ್ನು ಕದಲಿಸುವುದು ಹೇಗೆ, ಈ ಎಲ್ಲ ಮಾಹಿತಿಯನ್ನು ಈ ಲೇಖನದಲ್ಲಿ ತಿಳಿಯೋಣ ಬನ್ನಿ. ಕಳಸವು ಲಕ್ಷ್ಮೀ ಸ್ವರೂಪವಾಗಿದೆ. ಅದನ್ನು ಇಡುವಾಗ ಎಚ್ಚರದಿಂದ ಇಡಬೇಕಾಗುತ್ತದೆ. ಕಳಸ ಇಡುವಾಗ ಯಾವುದೇ ಕಾರಣಕ್ಕೂ ಸ್ಟೀಲ್ ಅಥವಾ ಕೋಟಿಂಗ್ ಚೊಂಬನ್ನು ಬಳಸಬಾರದು. ಕಳಸ ಇಡಲು ಬೆಳ್ಳಿ, ಹಿತ್ತಾಳೆ, ತಾಮ್ರದ ಚೊಂಬನ್ನು ಬಳಸುವುದು ಶ್ರೇಷ್ಠ. ಹೀಗಾಗಿ ಶಕ್ತಿಗನುಸಾರವಾಗಿ ಬೆಳ್ಳಿ, ತಾಮ್ರ ಅಥವಾ ಹಿತ್ತಾಳೆಯ ಚೊಂಬನ್ನು ಬಳಸುವುದು ಒಳ್ಳೆಯದು. ಹೀಗೆ ಮಾಡಿದರೆ ಮನೆಗೆ ಒಳ್ಳೆಯದಾಗುತ್ತದೆ. ಮನೆಯ ಪೂರ್ವಜರು ಮೊದಲಿನಿಂದಲೂ ಮನೆಯಲ್ಲಿ ಯಾವ ರೀತಿಯ ಚೊಂಬನ್ನು ಕಳಸಕ್ಕೆ ಇಟ್ಟು ಸ್ಥಾಪನೆ ಮಾಡಿ ಪೂಜಿಸುತ್ತಿದ್ದರೋ ಅದೇ ರೀತಿಯ ಕಳಸ ಇಟ್ಟು ಪೂಜಿಸುವುದು ಉತ್ತಮ. ಅವರ ಮಾರ್ಗದಲ್ಲಿ ನಡೆಯುವುದು ಮನೆಗೆ ಒಳ್ಳೆಯದು. ಕಳಸ ಇಡುವಾಗ ಕೆಲವರು ಲಕ್ಷ್ಮೀ ಕಳಸ ಇಡುತ್ತಾರೆ, ಇನ್ನು ಕೆಲವರು ಮನೆ ದೇವರ ಕಳಸ ಇಡುತ್ತಾರೆ, ಕೆಲವರು ಕಾಯಿ ಕಳಸ, ಇನ್ನು ಕೆಲವರು ಎಲೆ ಕಳಸ. ಯಾವ ಕಳಸ ಇಟ್ಟರೂ ಅದರ ನಿಯಮಗಳನ್ನು ಪಾಲಿಸಲೇಬೇಕು. ಒಂದು ವೇಳೆ ಲಕ್ಷ್ಮೀ ಕಳಸ ಇಟ್ಟರೆ ಆ ಕಳಸಕ್ಕೆ ಮಾಂಗಲ್ಯ ಹಾಕಲೇಬೇಕು. ಮಾಂಗಲ್ಯ ಇಲ್ಲದೇ ಇದ್ದರೆ ಅರಿಶಿಣದ ಕೊಂಬನ್ನು ಕಟ್ಟಲೇಬೇಕು. ಕಳಸವನ್ನು ಯಾವುದೇ ಕಾರಣಕ್ಕೂ ನೆಲದ ಮೇಲೆ ಇಡಬಾರದು. ಒಂದು ತಟ್ಟೆಯಲ್ಲಿ 3 ಅಳತೆ ಅಥವಾ ಹಿಡಿ, ಇಲ್ಲವೇ 5 ಅಳತೆ ಅಥವಾ ಹಿಡಿ ಅಕ್ಕಿಯನ್ನು ಹಾಕಿ ಅದರ ಮೇಲೆ ತೆಂಗಿನಕಾಯಿಯನ್ನು ಇಡಬೇಕು. ಕಳಸಕ್ಕೆ ಇಡುವ ತೆಂಗಿನಕಾಯಿ ಹಾಳಾಗದೆ ಒಳ್ಳೆಯ ತೆಂಗಿನಕಾಯಿಯನ್ನು ಆರಿಸಬೇಕು. ಜೊತೆಗೆ ಜುಟ್ಟು ಇರುವ ತೆಂಗಿನಕಾಯಿಯನ್ನು ಆರಿಸಬೇಕು. ಕಣ್ಣು ಕಾಣಿಸದ ತೆಂಗಿನಕಾಯಿಯನ್ನು ಇಡಬೇಕು. ಕಳಸ ಪೂಜೆ. ಕಳಸಕ್ಕೆ ವೀಳ್ಯದೆಲೆ ಅಥವಾ ಮಾವಿನ ಎಲೆ ಯಾವುದಾದರೂ ಎಲೆಯನ್ನು ಇಡಬಹುದು. ಆದರೆ ಎಲೆ ಹರಿದಿರಬಾರದು, ತೂತಾಗಿರಬಾರದು. ಎಲ್ಲ ಎಲೆಗಳು ಒಂದೇ ಅಳತೆಯಲ್ಲಿ ಇರಬೇಕು.
ಕುಂಕುಮ, ಅರಿಶಿಣ ಹಾಕಿ ಉಂಗುರದ ಬೆರಳಿನಿಂದ ಅಷ್ಟದಳದ ಕಮಲವನ್ನು ಬಿಡಿಸಿ ಅದರ ಮೇಲೆ ಇಡಬೇಕು. ಕಳಸಕ್ಕೆ ತೆಗೆದುಕೊಳ್ಳುವ ಚೊಂಬು ಶುದ್ಧವಾಗಿರಬೇಕು. ನಂತರ ಚೊಂಬಿಗೆ ಅರಿಶಿಣ, ಕುಂಕುಮ, ಗಂಧ ಹಚ್ಚಿ ಶುದ್ಧವಾದ ನೀರು ಹಾಕಿ ಆ ನೀರು ತೆಂಗಿನಕಾಯಿಗೆ ತಾಕುವಂತೆ ಇರಬೇಕು. ಆದರೆ ಚೊಂಬಿನಿಂದ ಹೊರಗೆ ಚೆಲ್ಲಬಾರದು. ನಂತರ ಅದಕ್ಕೆ ಒಂದು ಚಿಟಿಕೆ ಅರಿಶಿಣ, ಕುಂಕುಮ ಹಾಕಿ ಸ್ವಲ್ಪ ಮಂತ್ರಾಕ್ಷತೆ ಹಾಕಿ ನಂತರ ಒಂದು ಹೂವು ಹಾಗೂ ಒಂದು ನಾಣ್ಯ ಯಾವುದಾದರೂ ಸರಿ, ಹಿತ್ತಾಳೆ, ಬೆಳ್ಳಿ ಅಥವಾ ದಿನನಿತ್ಯ ಬಳಸುವ ನಾಣ್ಯವಾದರೂ ಸರಿ, ಆದರೆ ನಾಣ್ಯವನ್ನು ಹಾಕಲೇಬೇಕು. ಅದು ಪ್ರಾಣದ ಪ್ರತೀಕ. ಕೆಲವರು ಕವಡೆ, ಗೋಮತಿ ಚಕ್ರ, ಕಮಲದ ಬೀಜವನ್ನು ಹಾಕುತ್ತಾರೆ. ಆದರೆ ಇವುಗಳನ್ನು ಹಾಕಲೇಬೇಕು ಎಂಬ ನಿಯಮವೇನೂ ಇಲ್ಲ. ಹಬ್ಬ ಹರಿದಿನಗಳಲ್ಲಿ ಹಾಕಿದರೆ ಒಳ್ಳೆಯದು. ಯಾವುದೇ ಕಾರಣಕ್ಕೂ ಇಟ್ಟ ಕಳಸವನ್ನು ಮಂಗಳವಾರ, ಶುಕ್ರವಾರ, ಹುಣ್ಣಿಮೆ, ಅಮಾವಾಸ್ಯೆಯ ದಿನ ಕದಲಿಸಬಾರದು. ಕಳಸವನ್ನು ಕದಲಿಸುವಾಗ 3 ಸಾರಿ ಬಲಕ್ಕೆ ಸರಿಸಿ ತೆಗೆಯಬೇಕು. ಕಳಸವನ್ನು ಕದಲಿಸಿದ ನಂತರ ನೀರನ್ನು ತುಳಸಿ ಗಿಡಕ್ಕೆ ಅಥವಾ ತೆಂಗಿನ ಮರಕ್ಕೆ ಹಾಕಬೇಕು. ಯಾವುದೇ ಕಾರಣಕ್ಕೂ ಕಳಸದ ನೀರನ್ನು ತುಳಿಯುವ ಜಾಗದಲ್ಲಿ ಹಾಕಬಾರದು. ಕಳಸ ಇಡುವ ಹಿಂದಿನ ದಿನವೇ ಕಳಸ ಇರುವ ಜಾಗ ಸ್ವಚ್ಛ ಮಾಡಬೇಕು. ಕಳಸವನ್ನು ಮಂಗಳವಾರ, ಶುಕ್ರವಾರ ಇಂತಹ ಒಳ್ಳೆಯ ದಿನಗಳಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು. ಕಳಸಕ್ಕೆ ಸಂಬಂಧಿಸಿದಂತೆ ಬಹುಮುಖ್ಯವಾದ ವಿಷಯವೆಂದರೆ ಕಳಸವನ್ನು ಪ್ರತಿಷ್ಠಾಪನೆ ಮಾಡಿದ ನಂತರ ಪದೇ ಪದೇ ಮುಟ್ಟುವುದು, ಸರಿಪಡಿಸುವುದು ಮಾಡಲೇಬಾರದು. ಹೀಗೆ ಕಳಸವನ್ನು ಪ್ರತಿಷ್ಠಾಪನೆ ಮಾಡುವಾಗ ಮೇಲೆ ಹೇಳಿದ ಎಲ್ಲ ನಿಯಮಗಳನ್ನು ತಪ್ಪದೇ ಪಾಲಿಸುವುದರಿಂದ ಕಳಸ ಪ್ರತಿಷ್ಠಾಪಿಸಿದ ಉದ್ದೇಶ ಈಡೇರುತ್ತದೆ. ಕೈಗೊಂಡ ಕೆಲಸ ಕಾರ್ಯಗಳು ನಿರ್ವಿಘ್ನವಾಗಿ ಸಾಗುತ್ತವೆ. ಈ ಮಾಹಿತಿ ಉಪಯುಕ್ತವಾಗಿದ್ದು ಪ್ರತಿಯೊಬ್ಬರಿಗೂ ತಿಳಿಸುವ ಮೂಲಕ ದೇವರ ಕೃಪೆಗೆ ಪಾತ್ರರಾಗೋಣ. ಧನ್ಯವಾದಗಳು.